ರಾಮನವಮಿಯ ಪ್ರಯುಕ್ತ ರಾಮದೇವರ ಉತ್ಸವ ರೂಪವಾಗಿ ಕಳೆದ ಬಾರಿ ಹದಿನಾಲ್ಕು ಮನೆಗಳನ್ನು ಆ ಸಮಾಜದಲ್ಲಿ ಅತ್ಯಂತ ಹಿಂದುಳಿದವರನ್ನು ಪರಿಗಣಿತರಾಗಿರತಕ್ಕಂತಹ ವರ್ಗಕ್ಕೆ ಹತ್ತು ಮನೆ ಹದಿನಾಲ್ಕು ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದರು. ಅದೇ ಈ ಬಾರಿ ರಾಮನವಮಿಯ ಮರು ದಿವಸ ಇವತ್ತು ಮತ್ತೆ ಪುನಃ ಹದಿನಾಲ್ಕು ಮನೆಗಳನ್ನು ನಿರ್ಮಾಣ ಮಾಡಿ ಕೊಡುವ ಪ್ರಯುಕ್ತ ಭೂಮಿ ಪೂಜೆಯನ್ನು ನಡೆಸ್ತಾ ಇದ್ದೇವೆ. ಆ ಭೂಮಿ ಪೂಜೆಯನ್ನು ನಿರ್ವಿಘ್ನವಾಗಿ ನಡೆಸಿಕೊಂಡು ದೇವರು ಮುಂದೆ ನಡೆಸುವ ಆ ಹದಿನಾಲ್ಕು ಮನೆಗಳ ನಿರ್ಮಾಣ ಏನಿದೆ ಅದು ನಿರ್ವಿಘ್ನವಾಗಿ ನಡೆದು ನಾವು ಯೋಜಿಸಿರತಕ್ಕಂಥ ಸಂಕಲ್ಪಿಸಿರತಕ್ಕಂಥ ಸಮಯಕ್ಕೆ ಸರಿಯಾಗಿ ಅದು ಪರಿಪೂರ್ಣಗೊಳ್ಳುವಂತೆ ದೇವರ ಅನುಗ್ರಹ ಮಾಡಲಿ ಅಂತ ಪ್ರಾರಂಭದಲ್ಲಿ ನಾವು ಭೂಮಿ ಪೂಜೆ ಹೊತ್ತಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲವೂ ಕೂಡ ಒಳಿತಾಗಿ ನಡೆಯಲಿ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕೀ ಮಂಗಳಂ ಗರುಡಧ್ವಜ ಆಪದಾಂ ಅಪಹರ್ತಾರಂ.
ನಿನ್ನೆ ಒಬ್ಬರು ನಮ್ಮ ಸ್ನೇಹಿತರು ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ಅವರು ಒಬ್ಬ ಇಂಟೆಲೆಕ್ಚುವಲ್, ಬಹಳ ಕಲಿತವರು, ಒಂದು ಪ್ರಿನ್ಸಿಪಲ್ ಆಗಿ ಒಂದು ಕಾಲೇಜಲ್ಲಿ ರಿಟೈರ್ ಆದವರು, ಒಂದು ವಿಶೇಷವಾದ ಒಂದು ಪ್ರಶ್ನೆಯನ್ನು ಕೇಳಿದರು ನನಗೆ. ಏನು ಶ್ರೀನಿವಾಸ್, ನಿಮ್ಮ ಎಲ್ಲ ಒಂದು ಸಭೆಗೆ ಸ್ವಾಮೀಜಿಯವರು ಬರ್ತಾರೆ, ಪೇಜಾವರ ಸ್ವಾಮೀಜಿಯವರು, ಅವರು ವಿಶೇಷವಾಗಿ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಕಡಿಮೆ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಹೋಗ್ತಾರೆ, ಆದರೆ ನಿಮ್ಮ ಎಲ್ಲ ಪ್ರೋಗ್ರಾಮಿಗೂ ಬರ್ತಾರೆ, ಇದರ ಕಾರಣ ಏನು, ಇದರಲ್ಲಿ ಏನಾದರೂ ವಿಶೇಷತೆ ಇದೆಯಾ ಕೇಳಿದರು. ನನಗೆ ಅದಕ್ಕೆ ಉತ್ತರ ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ನಾನು ಅಂಥ ಒಂದು ಪ್ರಶ್ನೆಯನ್ನು ನಿರೀಕ್ಷಿಸಿರಲಿಲ್ಲ. ಆದರೆ ಸಾವಕಾಶ ತಗೊಂಡು ಒಂದು ಹತ್ತು ಮೂವತ್ತು ಸೆಕೆಂಡಲ್ಲಿ ಅವರಿಗೆ ಸುಂದರವಾದ ಆನ್ಸರ್ ಕೊಡ್ತೇನೆ ನಾನು. ಅವರಿಗೆ ಏನು ಹೇಳಿದೆ ಅಂತ ಹೇಳಿದರೆ, ಸರ್ ಇಲ್ಲಿ ಯಾವ ಕಾರಣವೂ ಇಲ್ಲ, ಯಾವ ಗುಟ್ಟು ಇಲ್ಲ, ಯಾವ ವಿಶೇಷತೆಯೂ ಇಲ್ಲ, ಆದರೆ ಇದಕ್ಕೆ ಬಹಳಷ್ಟು ಮಹತ್ವ ಇದೆ ಮತ್ತು ಉತ್ತಮವಾದ ಉದ್ದೇಶ ಇದೆ.
ನನಗೆ ಗೊತ್ತಿದೆ ಯಾಕೆ ಸ್ವಾಮೀಜಿಯವರು ನಮಗೆ ಪ್ರೇರಣೆ ಕೊಡ್ತಾ ಇದ್ದಾರೆ, ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ, ಎಲ್ಲ ನಮ್ಮ ಸಭೆ ಮತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಾರೆ ಅಂತ ನನಗೆ ಗೊತ್ತಿದೆ. ಆದರೆ ನನಗೆ ಅಧಿಕಾರ ಇಲ್ಲ ಅದು ನಿಮಗೆ ಹೇಳಲಿಕ್ಕೆ. ನಿಮಗೆ ತಿಳ್ಕೊಳ್ಳುವ ಅವಕಾಶ ಇದ್ದರೆ, ಆಸೆ ಇದ್ದರೆ ಖಂಡಿತವಾಗಿ ನಮ್ಮ ಸ್ವಾಮೀಜಿಯವರು ಎಲ್ರಿಗೂ ಮುಕ್ತವಾಗಿ ಭೇಟಿ ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ. ತಾವು ಮಠಕ್ಕೆ ಹೋಗಿ ಅವರ ಹತ್ರ ಕೇಳಿದರೆ ಖಂಡಿತವಾಗಿ ನಿಮಗೆ ಸೂಕ್ತವಾದ ಸಮಂಜಸವಾದ ಉತ್ತರ ಕೊಡ್ತಾರೆ ಅಂತ ಹೇಳಿದೆ. ಅವರನ್ನು ಒಪ್ಕೊಂಡ್ರು. ನಾನು ಹೆಚ್ಚಾಗಿ ಮಾತಾಡೋದಿಲ್ಲ, ಯಾಕಂದ್ರೆ ಈವಾಗಲೇ ತಡ ಆಗಿದೆ ನಮ್ಮ ಫಂಕ್ಷನ್ನು. ನಾನು ಯಾವಾಗಲೂ ಸಭೆ ಅನ್ನೋದು ಹರಿಕತೆ ಆಗಬಾರ್ದು, ಭಾಳ ಶಾರ್ಟ್ ಆಗಿ ನಾನು ಮಾತಾಡಬೇಕಂತ ಇಚ್ಛೆ ಪಟ್ಟಿದ್ದೇನೆ. ಎರಡನೇದಾಗಿ ಮಾತಾಡ್ಕೊಳ್ಳೋದು ಶೋಭೆ ತರುವುದಿಲ್ಲ, ಜನರು ಮಾತಾಡಬೇಕು, ನಮ್ಮ ಕೆಲಸವನ್ನು ಜನರು ನೋಡಬೇಕು, ಅವ್ರು ಮಾತಾಡಬೇಕು. ಮಾತಾಡುವಾಗ ಎರಡು ರೀತಿಯ ಮಾತು ಆಡ್ಬೋದು. ಯಾರು ನಮ್ಮನ್ನು ಪ್ರೋತ್ಸಾಹಿಸ್ತಾರೋ, ಆಶೀರ್ವಾದ ಮಾಡ್ತಾರೋ ಅವರಿಗೆ ನಾವು ನಮಸ್ಕಾರ ಮಾಡ್ತೀವಿ. ಯಾರು ನಮ್ಮನ್ನು ಟೀಕೆ ಮಾಡ್ತಾರೋ ಅವರಿಗೂ ಕೂಡ ನಮಸ್ಕಾರ ಮಾಡ್ತೀವಿ. ಯಾಕಂದ್ರೆ ನಮ್ಮಲ್ಲಿ ಏನಾದರೂ ಲೋಪದೋಷ ಇದ್ರೆ, ಹುಳುಕು ಇದ್ರೆ ಅದನ್ನು ನಾವು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತೆ ಹಾಗಾಗಿ ಎಲ್ಲಾ ಶುಭ ಕಾರ್ಯ ಮಾಡುವಾಗ ನಾವು ಇವರನ್ನು ಕರೆದು ಪೂಜೆ ಮಾಡಿ ಅವರನ್ನು ಸಂತೋಷ ಪಟ್ಟು ಅವ್ರ ಆಶೀರ್ವಾದ ತಗೊಂಡು ಮಾಡ್ತಾ ಇದ್ದೀವಿ ಅಂತ. ನಾನು ಕೂಡ ಹಾಗೆ ಕೊರವರನ್ನು ಒಂದು ಅತಿ ದೊಡ್ಡ ಸ್ಥಾನದಲ್ಲಿ ನಾನು ಇಟ್ಟಿದ್ದೇನೆ. ಯಾಕಂದ್ರೆ ಅವರಿಗೆ ನಮ್ಮ ಹಿರಿಯರು ಬಹಳಷ್ಟು ಅನ್ಯಾಯ ಮಾಡಿದ್ದಾರೆ. ನಮ್ಮ ಹಿರಿಯರು ಅಂದ್ರೆ ನಮ್ಮ ಮನೆಯವರಂತಲ್ಲ, ಮೇಲ್ಜಾತಿಯವರು ಯಾರೇ ಇರ್ಬೋದು. ಅದು ಅದನ್ನ ಒಂದು ಬದಲಾವಣೆ ಮಾಡ್ಕೊಳ್ಳಿಕ್ಕೆ, ಅದಕ್ಕೆ ಒಂದು ಪಶ್ಚಾತ್ತಾಪ ಮಾಡ್ಕೊಳ್ಳಿಕ್ಕೆ ಒಂದು ಕಾರಣ ಅಥವಾ ಒಂದು ಒಂದು ಅವಶ್ಯಕತೆ ಇವತ್ತಿದೆ. ಹಾಗಾಗಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಉಳ್ಳೂರಲ್ಲಿ ನೋಡಿದೆ, ಬಹಳಷ್ಟು ಸಪೋರ್ಟ್ ಇದೆ ನನಗೆ. ಜನ್ನಾಡಿಯಲ್ಲಿ ನಾವು ಮಾಡಿದಾಗ ಇಷ್ಟೊಂದು ಸಪೋರ್ಟ್ ನಮಗೆ ಸಿಗ್ಲಿಲ್ಲ. ಆದ್ರೆ ಉಳ್ಳೂ ಉಳ್ಳೂರಲ್ಲಿ ಎಲ್ಲ ಪಕ್ಷದವರು, ಎಲ್ಲ ಜನರು, ಎಲ್ಲ ಜನಾಂಗದವರು ನಮಗೆ ಮುಂದೆ ಬಂದು ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ತಮಗೆಲ್ಲರಿಗೂ ಧನ್ಯವಾದಗಳು, ಕೃತಜ್ಞತೆಗಳು. ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ, ಜೈ ಹಿಂದ್.
ಭಟ್ರಿ ಕಡೆ ಬನ್ನಿ, ಭಟ್ರಿಚಿ.
ಎಚ್ ಎಸ್ ಶೆಟ್ಟರು ತಮ್ಮ ಭಾಷಣದಲ್ಲಿ, ತಮ್ಮ ಪ್ರಾಸ್ತಾವಿಕ ಮಾತುಗಳಲ್ಲಿ ಸವಿಸ್ತಾರವಾಗಿ ಎಲ್ಲ ತಿಳಿಸಿದ್ದಾರೆ. ಮುಂದೆ ಸ್ವಾಮಿಗಳ ಪೂಜ್ಯರ ಆಶೀರ್ವಚನ ಸಹ ಇದೆ. ಹೆಚ್ಚು ಮಾತಾಡುವ ಸಮಯ ಅಲ್ಲ, ಆದರೂ
ಬ್ಯಾಟ್ರಿ ಅರ್ಧ ಗಂಟೆ ಬೇಕು. ಮೇನ್ ಬ್ಯಾಟ್ರಿ ಅರ್ಧ ಗಂಟೆ ಬೇಕು.
ಎಚ್ ಎಸ್ ಶೆಟ್ಟಿಯವರ ಒಂದು ಸಮಾಜಮುಖಿ ಚಿಂತನೆ, ಸೇವೆ ಇದನ್ನೆಲ್ಲ ಇತ್ತಿನ ಇತ್ತೀಚಿನ ದಿನದಲ್ಲಿ ನಾವು ಸಹ ಹತ್ತಿರದಿಂದ ನೋಡಿದವರು. ಅವರ ಈ ಶಿಕ್ಷಣಕ್ಕೆ ಅವರು ಕೊಡುವಂಥ ಒತ್ತುಗಳನ್ನು, ಸಹಾಯವನ್ನು, ಹಾಗೆ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ, ಈಗ ಹಿಂದೆ ಕಳೆದ ವರ್ಷ ಜನ್ನಾಡಿ ಕುಂದಾಪುರ ಕ್ಷೇತ್ರದಲ್ಲಿ ಒಂದು ಹದಿನಾಲ್ಕು ಮನೆಯನ್ನು ನಿರ್ಮಾಣ ಮಾಡಿ ಅದನ್ನು ಕೊರಗರಿಗೆ ಹಸ್ತಾಂತರವನ್ನು ಮಾಡಿದ ಎರಡೂ ಕಾರ್ಯಕ್ರಮಗಳಲ್ಲಿ ನಾನು ಸಹ ಭಾಗಿಯಾಗಿದ್ದೆ. ಈ ಸಮಾಜದಲ್ಲಿ ಕೊರಗರು ತುಂಬ ಹಿಂದುಳಿದವರು ಮತ್ತು ಮುಗ್ಧರು. ಯಾರಿಗೂ ಈ ಸಮಾಜದ ಯಾವ ವ್ಯಕ್ತಿಗೂ ಸಹ ತೊಂದರೆ ಮಾಡದೆ ಎಲ್ಲ ತೊಂದರೆಯನ್ನು ಅವರೇ ಅನುಭವಿಸಿಕೊಂಡ ಬಂದ ಒಂದು ಜನಾಂಗ ಅಂತೇಳಿದರೆ ಕೊರಗರು. ನಿಜವಾಗಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಇದರಲ್ಲಿ ಏನು ಸ್ವಾರ್ಥ ಇಲ್ಲ. ಶ್ರೀನಿವಾಸ ಶೆಟ್ಟರು ಮುಂದೆ ಗೊತ್ತಿಲ್ಲ, ಈಗ ತತ್ಕಾಲಕ್ಕೆ ನೋಡುವಾಗ ಏನು ಚುನಾವಣೆಗೆ ಏನು ನಿಲ್ಲುವವರು ಅಲ್ಲ ಅವರು. ಏನು ಸ್ವಾರ್ಥ ಇಲ್ಲ ಇದರಲ್ಲಿ. ಸ್ವಾರ್ಥ ಇಲ್ಲದ ಒಂದು ಸೇವೆ ಮಾಡುವುದು ಅಂತ ಹೇಳಿದರೆ ನಿಜವಾಗಿ ಸಮಾಜ ಇದು ನಿಮ್ಮನ್ನ ಖಂಡಿತ ಗುರುತಿಸಿ ಗೌರವ ಖಂಡಿತ ಕೊಡ್ತದೆ. ನಾವೆಲ್ಲ ರಾಜಕಾರಣಿಗಳು, ನಮ್ದೇನು ಸೇವೆ ಅಲ್ಲ, ನಮ್ಮ ಕರ್ತವ್ಯ. ನಮಗೆ ಜನರು ಮತ ಹಾಕಿ ನಮ್ಮನ್ನ ಆಯ್ಕೆ ಮಾಡಿದ್ದು, ನಾವು ನಮ್ಮ ಕರ್ತವ್ಯವನ್ನು ಮಾಡ್ತಾ ಇದ್ದೇವೆ. ಆದರೆ ನೀವು ನಿಜವಾದ ಸಮಾಜದ ಒಂದು ಸೇವೆಯನ್ನ ತಾವು ಮಾಡ್ತಾ ಇದ್ದೀರಿ. ನಿಮಗೆ ದೇವರು ಒಳ್ಳೆ ಆರೋಗ್ಯವನ್ನು ಕೊಡಲಿ. ಮತ್ತೆ ಆರೋಗ್ಯ ಕೊಟ್ಟರೆ ಸಂಪಾದನೆಯನ್ನು ನೀವು ಮಾಡ್ತೀರಿ, ಹಾಗೂ ನಿಮಗೆ ಸಂಪಾದನೆ ಮಾಡುವ ಕಲೆ ನಿಮ್ಮ ಹತ್ರ ಉಂಟು.
ಶಿಖಾಬಂಧತ್ರಯೋಪೇತಂ ಭೈಷ್ಮೀಮುಪಕರಾಪಯಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಪ್ರತಿ ವರ್ಷ ರಾಮನವಮಿಯ ಉತ್ಸವ ಒಂದಿದ್ರೆ ಈ ಬಾರಿ ರಾಮನವಮಿಯ ಉತ್ಸವ ಎರಡಾಯಿತು. ನಿನ್ನೆ ದಿವಸ ಒಂದು ರಾಮನವಮಿ ಉತ್ಸವ ನಡೆಯಿತು. ಇವತ್ತು ಮತ್ತೆ ಪುನಃ ರಾಮನವಮಿ ಉತ್ಸವ ನಡೀತಾ ಇದೆ ಅಂತ ನಾವು ಭಾವಿಸ್ತಾ ಇದ್ದೇವೆ.
ಯಾವತ್ತು ಒಳ್ಳೆಯ ಕಾರ್ಯ ನಡೆಯುತ್ತೆ ಅದೇ ರಾಮನವಮಿಯ ಉತ್ಸವ. ಇವತ್ತು ಹಾಗೆ ಎಚ್ ಎಸ್ ಶೆಟ್ಟರು ನಮ್ಮ ಸಮಾಜದ ಅತಿ ಹಿಂದುಳಿದ ವರ್ಗ ಅಂತ ಪರಿಗಣಿತವಾಗಿರತಕ್ಕಂತಹ ಕೊರಗ ಸಮಾಜಕ್ಕೆ ಈ ಹಿಂದೆ ಮಾಡಿಕೊಟ್ಟಂತೆ ಹದಿನಾಲ್ಕು ಮನೆಗಳನ್ನು ನಿರ್ಮಿಸಿಕೊಡಬೇಕು ಅಂತ ಏನು ಸಂಕಲ್ಪ ಮಾಡಿದ್ದಾರೆ. ಈ ದಿವಸವೇ ರಾಮನವಮಿ ಉತ್ಸವ ಅಂತ ನಾವು ಭಾವಿಸ್ತಾ ಇದ್ದೇವೆ. ರಾಮದೇವರ ಅನುಗ್ರಹ ಶ್ರೀರಕ್ಷೆ ಅವರಿಗೂ ಆ ಕೊರಗ ಸಮಾಜಕ್ಕೂ ನಮ್ಮ ಎಲ್ಲರಿಗೂ ಕೂಡ ನಿರಂತರ ಇರಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಇವತ್ತು ಎಚ್ ಎಸ್ ಶೆಟ್ಟರು ಮಾಡುವಂತಹ ಈ ಕಾರ್ಯ ಏನಿದೆ ಇದು ಎಲ್ಲರಿಗೂ ಕೂಡ ಮೇಲ್ಪಂಕ್ತಿ ಆಗಬೇಕು. ಈಗ ತಾನೇ ಕೆಲವರು ಅದರಿಂದ ಉತ್ಸುಕರಾಗಿದ್ದಾರೆ ಅಂತ ಮಾತು ಕೇಳಿದೆವು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೇಕಾಗಿಲ್ಲ. ನಮ್ಮ ಅರವತ್ತನೇ ವರ್ಷದ ಹಬ್ಬವನ್ನು ನಾವು ನಡೆ ನಡೆಸ್ತೇವೆ. ವಿವಾಹ ಮಹೋತ್ಸವ, ಸುವರ್ಣ ಮಹೋತ್ಸವವನ್ನು ಆಚರಿಸ್ತೇವೆ. ಎಂಬತ್ತನೇ ವರ್ಷದ ಉತ್ಸವವನ್ನು ಆಚರಿಸ್ತೇವೆ. ಕೊನೆ ಪಕ್ಷ ಇಂತಹ ಸಂದರ್ಭಗಳಲ್ಲಾದರೂ ಸರಿಯೇ ಕೋಟ್ಯಂತರ ರೂಪಾಯಿ ಖರ್ಚು ಮಾಡುವಾಗ ಒಂದು ಏಳೆಂಟು ಲಕ್ಷ ರೂಪಾಯಿ, ಕೊನೆ ಪಕ್ಷ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದೆವು ಅಂತಂದರೆ ಒಂದು ಸುಂದರವಾದ ಮನೆ ನಿರ್ಮಾಣ ಆಗತ್ತೆ. ಇದು ನಾವು ಬದುಕಿರುವಷ್ಟು ಕಾಲವೂ ಕೂಡ ನಾವು ಏನು ಸಮಾಜ ಸೇವೆ ಮಾಡಿದ್ದೇವೆ ಅದನ್ನು ನಾವು ಕಣ್ತುಂಬ ನೋಡಿ ನಾವು ಆನಂದಿಸಬಹುದು. ಆ ಮನೆ ಇರುವಷ್ಟು ಕಾಲ, ಆ ಮನೆಯಲ್ಲಿ ವಾಸಿಸುವ ಜನ ವಾಸಿಸುವಷ್ಟು ಕಾಲ ನಮ್ಮ ಉಪಕಾರವನ್ನು ನೆನೀತಾರೆ. ಆ ಉಪಕಾರದ ನೆನಕೆ ಏನಿದೆ ಅಲ್ಲ, ಅದೇ ನಮಗೆ ದೊಡ್ಡ ಹರಕೆಯಾಗಿ ನಮ್ಮನ್ನು ಕಾಪಾಡತ್ತೆ. ನಮ್ಮ ಗುರುಗಳು ಯಾವತ್ತೂ ಹೇಳ್ತಾ ಇದ್ರು, ಸಮಾಜದಲ್ಲಿ ನಾವು ಹೇಗಿರಬೇಕು. ಭೂಮಿಯಲ್ಲಿ ಒಂದು ಗುಣ, ನೀರಿನಲ್ಲಿ ಒಂದು ಗುಣ. ಭೂಮಿಯಲ್ಲಿ ಒಂದು ಹೊಂಡ ತೆಗೆದು ಮಣ್ಣನ್ನು ಎತ್ತಿ ಹಾಕ್ತೇವೆ, ಆ ಕಡೆ ಹೊಂಡ ಇರುತ್ತೆ, ಈ ಕಡೆ ದಿನ್ನೆ ಇರುತ್ತೆ. ಅದೇ ಜಲರಾಶಿಗೆ ಹೋಗಿ ಒಂದು ಬಕೆಟ್ ನೀರು ಎತ್ತಿ ಇನ್ನೊಂದು ಕಡೆ ಸುರಿತೇವೆ. ಒಂದು ಬಕೆಟ್ ನೀರನ್ನು ಎತ್ತದೇವು ಅಂತಂದ್ರೆ ಅಲ್ಲಿ ಅಷ್ಟು ದೊಡ್ಡ ಹೊಂಡ ಇರಬೇಕು, ಅಲ್ಲಿ ಹೊಂಡ ಇರೋದಿಲ್ಲ. ಇಡೀ ಸರೋವರದಲ್ಲಿ ಏಕಕಾಲದಲ್ಲಿ ಒಂದು ಸಂಚಲನ ಉಂಟಾಗತ್ತೆ. ಆ ಬಕೆಟ್ ನೀರನ್ನು ಎತ್ತಾ ಇರುವಂತೇನೆ ಆ ಜಾಗ ಪುನಃ ಭರ್ತಿಯಾಗಿ ಬಿಡುತ್ತೆ. ಇನ್ನೊಂದು ಕಡೆ ಎತ್ತಿ ಹಾಕ್ತೇವೆ, ಆ ಒಂದು ಬಕೆಟ್ ನೀರನ್ನು ಹಾಕಿದಾಕ್ಷಣ ಅಲ್ಲಿ ದಿನ್ನೆಯಾಗಿ ಉಳಿಯೋದಿಲ್ಲ, ಇಡೀ ಸರೋವರದಲ್ಲಿ ಜಲರಾಶಿಯಲ್ಲಿ ಒಂದು ಸಂಚಲನ ಉಂಟಾಗತ್ತೆ, ಅದೆಲ್ಲವೂ ಕೂಡ ಇಡೀ ಜಲರಾಶಿಯಲ್ಲಿ ಹಂಚಿ ಹೋಗತ್ತೆ. ಸಮಾಜದಲ್ಲಿ ನಾವು ಹಾಗೆ ನೆಲದ ಹಾಗೆ ಇರೋದಲ್ಲ, ಈ ಕಡೆ ಜಲರಾಶಿ ಹಾಗೆ ಇರಬೇಕು. ಎಲ್ಲಿ ಆಪತ್ತು ಉಂಟಾದರೂ ಕೂಡ ಸಮಾಜದಲ್ಲಿ ಅಲ್ಲಿಂದ ಕರೆ ಬರೋದನ್ನು ಕಾಯೋದು ಅಲ್ಲ, ನಾವೇ ಓಡಿ ಹೋಗಿ ಮುಂದಾಗಿ ಅವರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು.
ನಮ್ಮಲ್ಲಿ ಆ ರಾಶಿ ಒಂದು ಬಕೆಟ್ ಮಣ್ಣು ಹಾಕಿದರೆ ಅಲ್ಲಿ ಮಣ್ಣಾಗಿ ಹಾಕಿ ದಿನ ಹೇಗೆ ಉಳಿಯತ್ತೆ? ಹಾಗೆ ಉಳಿಯೋದಲ್ಲ. ಸರೋವರದಲ್ಲಿ ನಾವು ನೀರು ಎತ್ತಿ ಹಾಕಿದಾಗ ಅದು ಹೇಗೆ ಇಡೀ ಸರೋವರದಲ್ಲಿ ಹಂಚಿ ಹೋಗತ್ತೆ, ಆ ರೀತಿ ನಮ್ಮಲ್ಲಿ ಸಂಪತ್ತು ಬಂದಾಗ ಅದನ್ನು ಎಲ್ಲರೂ ಕೂಡ ಹಂಚಬೇಕು. ಎಚ್ ಎಸ್ ಶೆಟ್ಟರು ಅಂತಹ ದೊಡ್ಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಕೂಡ ಮೇಲ್ಪಂಕ್ತಿ ಆಗಲಿ. ನಮ್ಮೂರಲ್ಲಿ ಈಗ ತಾನೇ ಹೇಳಿದಂತೆ ವೈಭವದ ಬ್ರಹ್ಮಕಲಶೋತ್ಸವವನ್ನು ದೇವಸ್ಥಾನಗಳಲ್ಲಿ ಮಾಡ್ತೇವೆ, ಅವಶ್ಯವಾಗಿ ಮಾಡೋಣ. ದೇವಸ್ಥಾನದಲ್ಲಿ ಅಷ್ಟು ವೈಭವದ ಬ್ರಹ್ಮಕಲಶೋತ್ಸವ ಆಗುವಾಗ ಊರಲ್ಲಿ ಯಾರಿಗಾದ್ರೂ ಒಬ್ಬರಿಗಾದರೂ, ಕೊನೆ ಪಕ್ಷ ಒಬ್ಬರಿಗೆ, ಕಷ್ಟದಲ್ಲಿರುವವರಿಗೆ ಒಂದು ಪುಟ್ಟ ಮನೆ ನಿರ್ಮಾಣ ಮಾಡಿಕೊಟ್ರು ದೊಡ್ಡ ಸಮಾಜದಲ್ಲಿ ಸುಧಾರಣೆ ಆಗತ್ತೆ. ದೇವರು ಇದರಿಂದ ಸಂತೃಪ್ತನಾಗ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ ಮಾತು, ನಾ ಎಲ್ಲಿದ್ದೇನೆ? ಬರದೆ ಗುಡಿಗೋಪುರಗಳೊಳಗಲ್ಲ, ಎಲ್ಲರ ಹೃದಯದೊಳಗೆ ನಾನು ನೆಲೆಸಿದ್ದೇನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಆ ನಿಟ್ಟಿನಲ್ಲಿ ನಾವು ಗುಡಿಗೋಪುರದೊಳಗೆ ಭಗವಂತನ ಆರಾಧನೆ ಮಾಡುವಂತೆ ಎಲ್ಲರೊಳಗೂ ಕೂಡ ಊರೊಳಗೆ ಬ್ರಹ್ಮಕಲಶೋತ್ಸವ ಆಗುವಾಗ ಒಬ್ಬರಿಗೊಂದು ನಿರ್ಮಾಣ ಗೃಹ ನಿರ್ಮಾಣ ಮಾಡಿಕೊಟ್ಟೆವು ಅಂತಂದ್ರೆ ಆವಾಗ ಊರ ದೇವರು ಕೂಡ ಸಂತೃಪ್ತರಾಗ್ತಾರೆ. ಹಾಗೆ ನಮ್ಮಲ್ಲಿ ಎಲ್ಲ ಕಡೆ ಕೂಡ ದೇವಾಲಯಗಳನ್ನು ಕೊನೆ ಪಕ್ಷ ಈಗ ತಾನೇ ಹೇಳಿದಂತೆ ಭಾರಿ ಭಾರಿ ಖರ್ಚು ಮಾಡಿ ದೇವಸ್ಥಾನ ನಿರ್ಮಾಣ ಮಾಡ್ತೇವೆ. ಪ್ರಾಯ ಇನ್ನು ಮುಂದೆ ಅಲ್ಲಿ ಇದಕ್ಕಿಂತ ಹೆಚ್ಚಿನ ಸುಧಾರಣೆಗೆ ಯಾವ ಅವಕಾಶವೂ ಇಲ್ಲ. ಊರಲ್ಲಿ ನಮ್ಮಲ್ಲಿ ಅಂತಹ ಕರ್ತೃತ್ವ ಶಕ್ತಿ ಅಷ್ಟು ಇದೆ, ನಮ್ಮಲ್ಲಿ ಕರ್ತೃತ್ವ ಶಕ್ತಿ ಅಷ್ಟು ಇದೆ. ಆ ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಊರೊಳಗೆ ದೊಡ್ಡ ದೇವಸ್ಥಾನ ಮಾಡಿದ್ದಾಯಿತು. ಮುಂದಿನ ವರ್ಷ ಬೇಡ, ಎರಡು ವರ್ಷ ಬಿಟ್ಟು ಸಾಕು, ನಾಲ್ಕು ವರ್ಷ ಬಿಟ್ಟು ಸಾಕು, ಆ ಊರೊಳಗೆ ಪುನಃ ಆ ಮಂದಿಯನ್ನೆಲ್ಲ ಸೇರಿಸಿಕೊಂಡು ಒಂದು ಸುಂದರವಾದ ಶಾಲೆ, ಒಂದು ಸುಂದರವಾದ ಆಸ್ಪತ್ರೆ ನಿರ್ಮಾಣ ಆಯಿತು ಅಂತಂದ್ರೆ ಆವಾಗ ನಮ್ಮ ಊರು ಕೂಡ ಸುಸಜ್ಜಿತವಾಗತ್ತೆ. ಈ ರೀತಿಯಾಗಿ ದೇವರ ಅನುಗ್ರಹ ನಮಗೆಲ್ಲರಿಗೂ ಕೂಡ ಪ್ರಾಪ್ತವಾಗತ್ತೆ. ಆ ದೈವಿಕ ಶಕ್ತಿ ಏನಿದೆ ಅದನ್ನು ಈ ರೀತಿ ನಾವು ಜನೋಪಯೋಗಿಯಾಗಿ ಕೂಡ ಪರಿವರ್ತಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಎಚ್ ಎಸ್ ಶೆಟ್ಟರು ಮಾಡಿರತಕ್ಕಂಥ ಈ ಕಾರ್ಯ ಏನಿದೆ ಅದು ಎಲ್ಲರಿಗೂ ಕೂಡ ಸ್ಫೂರ್ತಿಯನ್ನು ನೀಡಲಿ ಅಂತ ಆಶಿಸಿ ಮುಂದಿನ ದಿವಸಗಳಲ್ಲಿ ಅಂತಹ ಬದಲಾವಣೆಯನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಇನ್ನೂ ಹೆಚ್ಚು ಹೆಚ್ಚಾಗಿ ಕಾಣುವಂತಾಗಲಿ. ಎಲ್ಲರಿಗೂ ಕೂಡ ಕೃಷ್ಣದೇವರ ರಾಮದೇವರ ಅನುಗ್ರಹದ ಶ್ರೀರಕ್ಷೆ ನಿರಂತರ ಇರಲಿ ಅಂತ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ.